KR ವಾಸ್ತುವನ ಕರುಣಾಕರ್ ಗುರೂಜಿಯವರು ಮಾಡ್ತಾ ಇರ್ತಕ್ಕಂತಹ ಸೇವೆ ತುಂಬ ಅದ್ಭುತವಾಗಿ, ಅಮೋಘವಾಗಿ ಬರ್ತಾ ಇರ್ತಕ್ಕಂಥದ್ದು. ಶಕ್ತಿಮಠದ ಚೌಡೇಶ್ವರಿ ಅಮ್ಮನವರ ಸಂಪೂರ್ಣವಾದಂತಹ ಆಶೀರ್ವಾದ ಅವರಿಗೆ ಆಗಿರ್ತಕ್ಕಂಥದ್ದು. ದೇವಿಯೇ ಒಂದು ವಾಕ್ಯವನ್ನು ಈ ಕ್ಷೇತ್ರದಲ್ಲಿ ನುಡಿದಿರ್ತಕ್ಕಂತಹ ವಿಶೇಷ ಅಂದರೆ, ನೀವು ಮಾಡ್ತಾ ಇರ್ತಕ್ಕಂತಹ ಸೇವೆ ಅಗಮ್ಯವಾಗಿ ಇಡೀ ಕರ್ನಾಟಕಾದ್ಯಂತ ತುಂಬ ಹೆಸರುವನ್ನ ಮಾಡಲಿ ಅಂತ ಹೇಳಿ ಅಮ್ಮನವರ ಆಶೀರ್ವಾದವನ್ನು ಮಾಡಿ ಕೂಡ, ಅಮ್ಮನವರಿಂದ ಮತ್ತೊಂದು ಆಶೀರ್ವಾದ ಆಗಿರ್ತಕ್ಕಂಥ ವಿಶೇಷ ಏನು ಅಂದ್ರೆ, ಅವ್ರು ಮಾಡ್ತಾ ಇರ್ತಕ್ಕಂಥದ್ದು ಸೇವಾ ಭಾವನೆಯಲ್ಲಿ ಮಾಡ್ತಕ್ಕಂತಹ ಉದ್ದೇಶ ಸಂಪೂರ್ಣವಾಗಿ ನನ್ನ ಆಶೀರ್ವಾದ ಇದೆ ಅಂತ ಹೇಳಿ ಕೂಡ ಅವರಿಗೆ ಅಮ್ಮನವರು ಆಶೀರ್ವಾದ ಮಾಡಿರೋದ್ರಿಂದ ನಮ್ಮ ಸಂಪೂರ್ಣ ಆಶೀರ್ವಾದ, ದೇವಿಯ ಸಂಪೂರ್ಣ ಆಶೀರ್ವಾದ ಅವ್ರ ಮೇಲಿರಲಿ. ಹಾಗೆ KR ವಾಸ್ತುವಿನ ಏನು ವಾಸ್ತು ತಜ್ಞರಾಗಿ ಅವರು ಮುಂದಿನ ದಿನಗಳಲ್ಲಿ ಎಲ್ಲ ಕಡೆನೂ ಕೂಡ ತುಂಬಾ ಚೆನ್ನಾಗಿ ಗುರುತಿಸ್ಕೊಳ್ಳಿ ಅಂತ ಹೇಳಿ ತಾಯಿಯ ಸಂಪೂರ್ಣವಾದಂತಹ ಅನುಗ್ರಹವನ್ನ ಪ್ರಾರ್ಥನೆ ಮಾಡ್ತೀವಿ.